ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma centre, Ashokavana, Gokarna. ನಾವು ಈ ಸಂಕಷ್ಟಿಯ ದಿವಸ ಅಂದರೆ ಶ್ರೀ ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು ಕ್ರೋಧಿನಾಮ ಸಂವತ್ಸರದ ಪ್ರಥಮ ಸಂಕಷ್ಟಿ ನಾವು ಇಪ್ಪತ್ತೇಳನೇ ತಾರೀಕಿನಂದು ಆಚರಿಸ್ತಾ ಇದ್ದೇವೆ. ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸದ ಸಂಕಷ್ಟಿ. ಈ ನಮ್ಮ ಸಂವತ್ಸರದ ಪ್ರಥಮ ಸಂಕಷ್ಟಿಯನ್ನು ನಾವು ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕಿನಂದು ವಿಶೇಷವಾಗಿ ಆಚರಿಸ್ತಾ ಇದ್ದೇವೆ. ಬೆಳಗ್ಗೆ ಧನ್ವಂತರಿಗೆ ತಿಲತೈಲ ಅಭಿಷೇಕ ಇದೆ,
जायत आभ्या आसीदन्तरिक्षम्।
ಪಶುಪತಿಗೆ ರುದ್ರಾಭಿಷೇಕ ಇದೆ, ಶಕ್ತಿ ದೇವತೆಗೆ ಪೂಜೆ ಇದೆ. ಬ್ರಹ್ಮರ್ಷಿ ದೈವರಾತ್ರ ಒಂದು ಸನ್ನಿಧಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಿರುವಂತಹದ್ದು. ಗೋಕರ್ಣ ಪುಣ್ಯಕ್ಷೇತ್ರ ದೈವರಾತ್ರ ಧರಿತ್ರಿಯಲ್ಲಿ ನಾವು ಈ ಒಂದು ವಿಶೇಷವಾದ ಪೂಜೆಯನ್ನು ಮಾಡ್ತಾ ಬರ್ತಿದ್ದೇವೆ. ಇದರ ನಂತರ ಇಂದ್ರಯಜ್ಞ ನಡೆಯಲಿದೆ. ಇಂದ್ರಯಜ್ಞ ನಂತರ ಗೋಗ್ರಾಸ ಸೇವೆ ಕೂಡ ನಡೆಯಲಿದೆ. ತಮಗೆ ಯಾವ ಯಾವ ರೀತಿಯ ಆರೋಗ್ಯ ಸಮಸ್ಯೆ ಇದೆಯೋ ಆ ಒಂದು ಸಮಸ್ಯೆಯ ಪರಿಹಾರಕ್ಕೆ ನೀವು ಈ ಒಂದು ದೈವ ವ್ಯಪಾಶ್ರಯ ಚಿಕಿತ್ಸೆಯಲ್ಲಿ ಪಾಲ್ಗೊಳ್ಬೋದು. ದೈವ ವ್ಯಪಾಶ್ರಯ ಚಿಕಿತ್ಸೆ ಹೇಳುವಂತಹದ್ದು ದೈಹಿಕವಾಗಿ ಹಾಗೂ ಮಾನಸಿಕ ಸಮಸ್ಯೆಗಳ ಪರಿಹಾರಕ್ಕೆ ಅಂತ ಇರುವಂತಹದ್ದು. ಮಣಿಮಂತ್ರ ಧಾರಣದ ಮೂಲಕ, ಹೋಮ ಹವನಗಳ ಮೂಲಕ, ಉಪವಾಸದ ಮೂಲಕ, ಹೀಗೆ ಬೇರೆ ಬೇರೆ ರೀತಿಯಿಂದ ನಾವು ದೈವ ವ್ಯಪಾಶ್ರಯ ಚಿಕಿತ್ಸೆಯನ್ನು ಮಾಡ್ಬೋದು. ಅದರಲ್ಲಿ ನಾವು ಇಂದ್ರಯಜ್ಞೆಯನ್ನು ಮಾಡುವಂಥದ್ದು ಕೂಡ ಒಂದು ದೈವ ವ್ಯಪಾಶ್ರಯ ಚಿಕಿತ್ಸೆ. ತಿಲತೈಲ ಅಭಿಷೇಕ ಇರ್ಬೋದು, ರುದ್ರಾಭಿಷೇಕ ಇರ್ಬೋದು, ಗೋಗ್ರಾಸ ಸೇವೆ, ಗೋಪೂಜೆ ಇರ್ಬೋದು, ಇಂದ್ರಯಜ್ಞ ಇರ್ಬೋದು, ಇವೆಲ್ಲದೂ ಕೂಡ ದೈವ ವ್ಯಪಾಶ್ರಯ ಚಿಕಿತ್ಸೆಯಲ್ಲಿ ಬರುವಂತಹದ್ದು. ಇಲ್ಲಿ ಇಂದ್ರಯಜ್ಞ ಹೇಳುವಂತಹದ್ದು ಬ್ರಹ್ಮರ್ಷಿ ದೈವರಾತರು ಮಾಡ್ತಾ ಬರ್ತಿರುವಂತಹದ್ದು.
ॐ
ಅದನ್ನು ಈಗ ನಾವು ಕಂಟಿನ್ಯೂ ಮಾಡ್ಕೊಂಡೇ ಹೋಗ್ತಾ ಇದ್ದೇವೆ.
नमः नमस्परिक्ष्मया च परिस्रावरोर्नः सहस्रपुनन्ते स्वपि वारवेशजामानस् लोकेष्वतरायेषु रीरिषत्।
ಬ್ರಹ್ಮರ್ಷಿ ದೈವರಾತ್ರಿಗೆ ಅವರ ಗುರುಗಳಾದಂಥ ಕಾವ್ಯಕಂಠ ಗಣಪತಿ ಮುನಿಗಳು ಕಲಿಸ್ಕೊಟ್ಟಿದ್ರು. ಅದೇ ರೀತಿಯಲ್ಲಿ ಈಗ ನಾವು ಇಂದ್ರಯಜ್ಞವನ್ನು ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಸಂಕಷ್ಟಿ ಆಗಿರೋದ್ರಿಂದ ನಮಗಿರುವಂಥ ಎಲ್ಲ ಒಂದು ಸಂಕಷ್ಟವನ್ನು ಪರಿಹಾರ ಆಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳುವಂತಹದ್ದು.
ॐ मानवोऽवधिरुद्र ममापवाः ते
ನಿಮ್ಮ ವೈಯಕ್ತಿಕ ಸಮಸ್ಯೆ ಇರ್ಬೋದು, ಅಥವಾ ನಿಮ್ಮ ಕುಟುಂಬಕ್ಕಿರುವಂಥ ಸಮಸ್ಯೆಗಳಿರ್ಬೋದು, ನಿಮ್ಮ ಊರಿನಲ್ಲಿರುವಂಥ ಸಮಸ್ಯೆಗಳಿರ್ಬೋದು, ಪಬ್ಲಿಕ್ಕಿಗೆ ಇರುವಂಥ ಸಮಸ್ಯೆಗಳಿರ್ಬೋದು, ಹೀಗೆ ಎಲ್ಲ ರೀತಿಯ ಸಮಸ್ಯೆಗಳ ಪರಿಹಾರಕ್ಕೆ ಹಾಗೂ ಆರೋಗ್ಯ ಸಂಬಂಧಿ ಸಮಸ್ಯೆಗಳು.
प्रसीत।
ಎಷ್ಟೋ ಕಡೆ ನೀವು ಚಿಕಿತ್ಸೆಯನ್ನು ತಗೊಳ್ತಾ ಇರ್ತೀರಿ, ಆರಾಮಾಗ್ತಾ ಇರೋದಿಲ್ಲ, ಹೇಳ್ತಾರೆ ನೋಡಿ ದೈವಿ ಬಲ ಬೇಕು ಅಂತ. ಹಾಗೆ ನೀವು ತಗೊಳ್ಳುವಂಥ ಚಿಕಿತ್ಸೆಯ ಜೊತೆಗೆ ಈ ಒಂದು ಹೋಮ ಹವನಗಳನ್ನು ಕೂಡ ಮಾಡ್ಕೊಳ್ಳೋದ್ರಿಂದ, ಅದರಲ್ಲಿ ಪಾಲ್ಗೊಳ್ಳೋದ್ರಿಂದ ನೀವು ಸಂಪೂರ್ಣವಾಗಿ ಪರಿಹಾರವನ್ನು ಪಡ್ಕೊ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಆಯುರ್ವೇದದಲ್ಲಿ ಹೇಳಿದ್ದಾರೆ ದೈವವ್ಯಪಾಶ್ರಯ ಚಿಕಿತ್ಸೆ, ಯುಕ್ತಿ ವ್ಯಪಾಶ್ರಯ ಚಿಕಿತ್ಸೆ ಹಾಗೂ ಸತ್ವಾಜಯ ಚಿಕಿತ್ಸೆ ಅಂತ. ಹೀಗೆ ಮೂರು ರೀತಿಯ ಚಿಕಿತ್ಸೆನ ಹೇಳಿರುವಂತಹದ್ದು. ಫಸ್ಟಿಗೆ ದೈವವ್ಯಪಾಶ್ರಯವನ್ನು ಮಾಡಿ ದೇವರ ಪ್ರಾರ್ಥನೆ ಮಾಡಿಕೊಂಡು ಕಡಿಮೆ ಆಗಿಲ್ಲ ಅಂತಂದಾಗ ಅದರ ಜೊತೆಗೆ ಯುಕ್ತಿ ವ್ಯಪಾಶ್ರಯವನ್ನು ಕೂಡ ಮಾಡುವಂತಹದ್ದು, ಅದರ ಜೊತೆಗೆ ಸತ್ವಾಜಯವನ್ನು ಕೂಡ ಮಾಡುವಂಥದ್ದು.
ಚಾಣಕ ನೀರನ್ನು ದಿವಸ ಈ ಮಂತ್ರವನ್ನು ಜಪ ಮಾಡ್ತಾ ಪಾಪ
ಹೀಗೆ ನಾವು ಎಲ್ಲ ರೀತಿಯ ಚಿಕಿತ್ಸೆಯನ್ನು ಸೇರಿಸಿಕೊಂಡು ಚಿಕಿತ್ಸೆಯನ್ನು ಪಡ್ಕೊಂಡಿದ್ದೇ ಹೋದಾದರೆ ಎಷ್ಟೇ ಕಷ್ಟದ ಸಮಸ್ಯೆಗಳಿದ್ರೂ ಕೂಡ ಅದಕ್ಕೆ ನಾವು ಪರಿಹಾರ ಕೊಡಲಿಕ್ಕೆ ಸಾಧ್ಯ ಇದೆ.
ಮಂತ್ರಕ್ಕೆ ಇದು ಹೇಳ್.
ಆದ್ದರಿಂದ ಯಾರ್ಯಾರಿಗೆ ಈ ರೀತಿ ಆರೋಗ್ಯ ಸಮಸ್ಯೆ ಇರುತ್ತೋ ಅಥವಾ ಬೇರೆ ಯಾವುದಾದ್ರೂ ದುಷ್ಟಶಕ್ತಿಗಳ ಸಮಸ್ಯೆ ಇರುತ್ತೋ, ಇವೆಲ್ಲವುಗಳ ಪರಿಹಾರಕ್ಕೆ ಅಂತಲೇ ನಾವು ಇಲ್ಲಿ ದೈವವ್ಯಪಾಶ್ರಯ ಚಿಕಿತ್ಸೆಯನ್ನು ಮಾಡ್ತಾ ಇರುವಂತಹದ್ದು. ತಾವೆಲ್ಲರೂ ಕೂಡ ಧನ್ವಂತರಿಗೆ ತೈಲಾಭಿಷೇಕದಲ್ಲಿ ಭಾಗವಹಿಸಿ, ಪಶುಪತಿಗೆ ರುದ್ರಾಭಿಷೇಕದಲ್ಲಿ ಭಾಗವಹಿಸಿ, ವಿಶೇಷವಾದಂಥ ಒಂದು ಪೂಜೆ ಇದೆ ಶಕ್ತಿ ದೇವತೆಗೆ, ಅದರಲ್ಲಿ ಭಾಗವಹಿಸಿ, ಗೋಗ್ರಾಸ ಸೇವೆಯಲ್ಲಿ ಭಾಗವಹಿಸಿ ಹಾಗೂ ಇಂದ್ರಯಜ್ಞದಲ್ಲಿ ಭಾಗವಹಿಸಿಕೊಂಡು ತಮ್ಮೆಲ್ಲರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಂಡ್ಕೊಳ್ಬೋದು. ಹಾಗಿದ್ರೆ ಹೇಗೆ ಭಾಗವಹಿಸಬೇಕು ಅಂತಂದರೆ, ತಾವೆಲ್ಲರೂ ಕೂಡ ಪ್ರತ್ಯಕ್ಷವಾಗಿ ಈ ಪೂಜೆಗೆ ಭಾಗವಹಿಸ್ಬೋದು. ಇಲ್ಲಿರುವಂಥ ಎಲ್ಲ ಪೇಷಂಟ್ಸ್ಗಳು ಭಾಗವಹಿಸ್ತಾರೆ, ನಮ್ಮೆಲ್ಲ ಸಿಬ್ಬಂದಿಗಳು ಭಾಗವಹಿಸ್ತಾರೆ, ಕೆಲವೊಬ್ಬರು ಬಂದಿರ್ತಾರೆ ಹೊರಗಡೆ, ಅವರೆಲ್ಲರೂ ಕೂಡ ಭಾಗವಹಿಸ್ಬೋದು ಪ್ರತ್ಯಕ್ಷವಾಗಿ. ಪರೋಕ್ಷವಾಗಿ ಅಂತಂದರೆ ತಾವು ತಮ್ಮ ಹೆಸರು, ರಾಶಿ, ನಕ್ಷತ್ರ ಹಾಗೂ ಗೋತ್ರವನ್ನು ನಮ್ಮ ವಾಟ್ಸಪ್ ಸಂಖ್ಯೆ ಆದಂಥ eight seven six two eight four five zero double four ಅಥವಾ nine four eight two four two double nine three six ಈ ಸಂಖ್ಯೆಗೆ ಕಳಿಸ್ಕೊಟ್ರೆ ನಾವು ನಿಮ್ಮ ಹೆಸರಿನಲ್ಲೂ ಕೂಡ ಪೂಜೆಯನ್ನು ಮಾಡ್ತೇವೆ. ನೀವು ನಮ್ಮ ಗೋಗ್ರಾಸ ಸೇವೆಯಲ್ಲೂ ಕೂಡ ಪಾಲ್ಗೊಳ್ಬೋದು. ನಮ್ಮ ಬ್ರಹ್ಮರ್ಷಿ ದೈವರಾತ್ರ ಗೋಶಾಲೆ ಹೇಳುವಂತಹದ್ದು ಟ್ವೆಲ್ ಎ ಹಾಗೂ ಏಯ್ಟಿ ಜಿ ಅಂಡರಲ್ಲಿ ರಿಜಿಸ್ಟರ್ ಆಗಿರುವಂತಹದ್ದು. ಸುಮಾರು ಎಂಬತ್ತಕ್ಕಿಂತ ಹೆಚ್ಚಿಗೆ ಆಕಳುಗಳಿವೆ. ತಮ್ಮೆಲ್ಲರ ಸಮಸ್ಯೆಗಳ ಪರಿಹಾರಕ್ಕೆ ಅಂತ ನಾವು ಗೋಗ್ರಾಸ ಸೇವೆಯನ್ನು ಮಾಡ್ತಾ ಇದ್ದೇವೆ. ತಮಗೇನಾದರೂ ಆಕಳುಗಳಿಗೆ ಗೋಗ್ರಾಸ ಸೇವೆಯನ್ನು ಕೊಡಬೇಕು, ಹಣ ಸಹಾಯವನ್ನು ಮಾಡಬೇಕು ಅಂತ ಅನಿಸಿದರೆ ನಮ್ಮ ಗೋಶಾಲೆಗೆ ನೀವು ಗೋಗ್ರಾಸ ಸೇವೆಯ ರೂಪದಲ್ಲಿ ಡೊನೇಷನನ್ನು ಕೊಡ್ಬೋದು. ಯಾವುದು ಕಂಪಲ್ಸರಿ ಇಲ್ಲ. ಗೋಗ್ರಾಸ ಸೇವೆಗೆ ಹಣ ಪಾವತಿಸಿದರೆ ಮಾತ್ರ ನಿಮ್ಮ ಹೆಸರಲ್ಲಿ ನಾವು ಪೂಜೆ ಮಾಡ್ತೇವೆ, ಆ ಟೈಪ್ ಏನೂ ಇಲ್ಲ. ಹಣ ಪಾವತಿಸಿದರೂ ಕೂಡ ಮಾಡ್ತೇವೆ, ಪಾವತಿಸಿಲ್ಲ ಅಂತಂದ್ರೂ ಕೂಡ ಮಾಡ್ತಾರೆ. ತಮ್ಮೆಲ್ಲರ ಹೆಸರಲ್ಲಿ ಪೂಜೆ ನಡೆದೇ ನಡೆಯುತ್ತೆ.
ಕೊಡಬೇಕು ಹೇಳುವಂಥ ಒಂದು ಇಚ್ಛೆ ಇದ್ದರೆ ತಾವು ಡೊನೇಷನನ್ನು ಕೊಡ್ಬೋದು. ತುಂಬ ಜನ ಕೇಳ್ತಾ ಇರ್ತಾರೆ ಗೋಶಾಲೆಗೆ ನಾವು ಡೊನೇಷನ್ ಕೊಡಬೇಕು ಅಂತ. ಅದಕ್ಕಾಗಿ ನಾನು ನಿಮಗೆ ಈ ಒಂದು ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ತುಂಬ ಜನ ಆಲ್ರೆಡಿ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ. ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ನಮ್ಮ ಗೋಶಾಲೆ ಇಷ್ಟು ಸುಂದರವಾಗಿ ಇದೆ. ಎಲ್ಲ ಆಕಳುಗಳು ಕೂಡ ಖುಷಿಯಿಂದ ಇವೆ. ನಾವು ನಮ್ಮ ಆಕಳುಗಳನ್ನು ಅತ್ಯಂತ ಪ್ರೀತಿಯಿಂದ ಹಾಗೂ ಸಂತೋಷದಿಂದ ನೋಡ್ಕೊಳ್ತಾ ಬರ್ತಾ ಇದ್ದೇವೆ. ಕಳೆದ ರಾಮನವಮಿಯ ದಿವಸ ನಾವು ಒಂದು ಹೊಸ ಗೋಶಾಲೆಯನ್ನು ಲೋಕಾರ್ಪಣೆ ಮಾಡಿದ್ವಿ. ಅಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಹಸುಗಳನ್ನು ಕಟ್ಟಬಹುದು. ಇದರ ಹೊರತಾಗಿ ನಾವು ನಮ್ಮ ಗೋಮಾಳದಲ್ಲಿ ಆಕಳುಗಳಿಗೆ ಇಪ್ಪತ್ನಾಲ್ಕು ತಾಸು ನೀರಿಗೆ ಹಾಗೂ ಮೇವಿಗೆ, ಆಹಾರಕ್ಕೆ ಅಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಕಾರ್ಯ ನಡೀತಾ ಇದೆ. ಬೆಳಗ್ಗೆ ಅವುಗಳನ್ನ ಬಿಟ್ಟಿದ್ರೆ ಸಂಜೆಯವರೆಗೂ ಗೋಮಾಳದಲ್ಲೇ ವಿಹರಿಸ್ತಾ ಇರಲಿ ಅಂತ ನಾವು ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೇವೆ. ತುಂಬ ಜನ ಇದಕ್ಕೆ ಸಹಾಯ ಕೂಡ ಮಾಡ್ತಾ ಇದ್ದಾರೆ. ಇನ್ನೊಂದು ಹದಿನೈದು ದಿವಸ ತಿಂಗಳಲ್ಲಿ ಆ ಕೆಲಸ ಕೂಡ ಮುಕ್ತಾಯವಾಗತ್ತೆ. ಹೀಗೆ ತಮ್ಮೆಲ್ಲರ ಸಹಕಾರದಿಂದ ಗೋಸೇವೆಯಲ್ಲಿ ತುಂಬ ಸುಂದರವಾಗಿ ನಡೀತಾ ಇದೆ. ಒಮ್ಮೆ ಬನ್ನಿ ಸಸ್ಯ ಸಂಜೀವನಿಗೆ, ನಮ್ಮ ಗೋಶಾಲೆನ ನೋಡಿ, ನಮ್ಮ ಗಾರ್ಡನ್ನ ನೋಡಿ. ಬ್ರಹ್ಮರ್ಷಿ ದೇವರ ಹತ್ರ ಆಶ್ರಮ ಇದೆ, ಅಲ್ಲಿ ಕೂಡ ನೀವು ದೇವರ ಹತ್ರ ಆಶೀರ್ವಾದನ ಪಡ್ಕೊಳ್ಬಹುದು. ಹೀಗೆ ನಾವು ಸಸ್ಯ ಸಂಜೀವನಿ ಹೇಳುವಂಥದ್ದನ್ನು ಒಂದು ಸೆಲ್ಫ್ ಸಸ್ಟೈನಬಲ್ ಸಿಸ್ಟಮನ್ನು ಮಾಡಿದ್ದೇವೆ. ಇಲ್ಲಿ ಏನೇನು ನಮಗೆ ಬೇಕು ಅವುಗಳನ್ನು ಮಾಡ್ಕೊಂಡಿದ್ದೇವೆ. ಸುಮಾರು ಆರುನೂರಕ್ಕಿಂತ ಹೆಚ್ಚಿಗೆ ಔಷಧಿ ಸಸ್ಯಗಳಿವೆ. ಸುಮಾರು ಹತ್ತರಿಂದ ಹದಿನೈದು ಎಕರೆ ಔಷಧಿ ವನ ಇದೆ. ನಮ್ಮದೇ ಆಗಿರುವಂತಹ ಒಂದು ಎಣ್ಣೆ ಗಾಣ ಇದೆ, ಕೋಲ್ಡ್ ಪ್ರೆಸ್ಡ್ ಆಯಿಲ್ ಮಷಿನ್ ಇದೆ ನಮ್ಮದು. ಎಳ್ಳೆಣ್ಣೆ, ಶೇಂಗಾ ಎಣ್ಣೆ, ತೆಂಗಿನ ಎಣ್ಣೆಗಳನ್ನು ನಾವಿಲ್ಲಿ ಮಾಡ್ತೇವೆ. ಹೀಗೆ ನಮಗೆ ಏನು ಬೇಕೋ ಅದನ್ನು ನಾವಿಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಸಾವಯವ ರೀತಿಯಲ್ಲಿ ಕೃಷಿಯನ್ನು ಮಾಡ್ತಾ ಇದ್ದೇವೆ. ಬಿಸಿಲು ಮನೆ ಇದೆ, ಸೋಲಾರ್ ಡ್ರೈಯರ್ ಇದೆ. ಹೀಗೆ ಬೇರೆ ಬೇರೆ ರೀತಿಯ ಆ್ಯಕ್ಟಿವಿಟೀಸ್ನ ಇಟ್ಕೊಂಡು ನಮಗೇನು ಬೇಕೋ ಆ ಟೈಪಿನ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಆತ್ಮನಿರ್ಭರ ಭಾರತದ ಹಾಗೆ ಸ್ವಾವಲಂಬಿಯಾಗಿ ಬದುಕ್ತಾ ಇದ್ದೇವೆ. ತಾವೆಲ್ಲರೂ ಬರ್ಬೋದು, ನಮ್ಮ ಒಂದು ಸಸ್ಯ ಸಂಜೀವಿ ನೋಡ್ಬೋದು. ತಾವು ಕೂಡ ಕೆಲವೊಬ್ಬರು ಪ್ರೇರಿತವಾಗಿ ಈ ರೀತಿಯ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿ, ಅದೇ ನಮಗೆ ಸಂತೋಷ, ಖುಷಿ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ನಾವು ಮಾಡ್ತಾ ಇರುವಂತಹದ್ದು ದೈವೋಪಚಾರ ಚಿಕಿತ್ಸೆ. ಬನ್ನಿ ಇಪ್ಪತ್ತೇಳನೇ ತಾರೀಕಿಗೆ ಎಷ್ಟಾಗತ್ತೆ ಅಷ್ಟು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಭಾಗವಹಿಸಿ ಈ ಒಂದು ಪೂಜೆಯ ಫಲವನ್ನು ಹಾಗೂ ಆಶೀರ್ವಾದವನ್ನು ಪಡ್ಕೊಳ್ಳಿ. ನಮಸ್ಕಾರ.